ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಕನ್ನಡದ ಅವಿಸ್ತರ ಕನ್ನಡದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿದುಕೊಳ್ಳುವ. ಇದರಲ್ಲಿ ಮುಖ್ಯವಾಗಿ ಮತ್ತು ತುಂಬಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆ ಅಂದರೆ, ಒಂದು ಮೈಸೂರು ರುಮಾಲು, ಅದಾದ ನಂತರ ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಮೈಸೂರು ರುಮಾಲು, ಆಮೇಲೆ ದಿವಾನಖಾನೆಯ ಅಂದಚಂದ, ಅದನ್ನು ಬರೆದಿರುವವರು AN ಮೂರ್ತಿರಾವರು ಬರೆದಿದ್ದಾರೆ. ಅದಕ್ಕೆ ಕಾರಣವಾದ ಅಂಶಗಳು ಅಂತ 10 ಮಾರ್ಕಿಗೆ ಬಂದಿದೆ. ಅದಾದ ನಂತರ ಘಟಕ 10ರಲ್ಲಿ ನಿದ್ರಾಭ್ಯಾಸ, ರಾಕು ಅವರು ಬರೆದಿರುವಂಥದ್ದು ನಿದ್ರಾಭ್ಯಾಸವನ್ನು ಕೂಡ ಕೇಳಿದ್ದಾರೆ. ಹಾಗೆಯೇ ಇದರಲ್ಲಿ ನಮ್ಮ ಮನೆಯ ದೀಪ, ಹ ಮ ನಾಯಕರವರು ನಮ್ಮ ಮನೆಯ ದೀಪ, ಆಮೇಲೆ ನನ್ನ ಟೋಪಿ ಅದನ್ನು ಕೂಡ ಬಂದಿದೆ. ಹಾಗೆಯೇ ರುಚಿ 5 ಮಾರ್ಕಿಗೆ ಬಂದಿರುವಂಥದ್ದು, ರುಚಿಯ ಆಶಯವನ್ನು ತಿಳಿಸಿ ಅಂತ 5 ಮಾರ್ಕಿಗೆ ಬಂದಿರುವಂಥದ್ದು. ಹಾಗೆಯೇ ಆಡಳಿತ ಕನ್ನಡದಲ್ಲಿ ನೋಡಿದರೆ ಕೆಲವೆಲ್ಲ ಇಂಪಾರ್ಟೆಂಟ್ ಆಗಿರುವಂಥದ್ದು ನೀವು ಟಿಕ್ ಮಾಡಿಕೊಳ್ಳಿ. ಹಾಗೆಯೇ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೋದು. ಅದರಲ್ಲಿ ನಿಮಗೆ ಇಂಪಾರ್ಟೆನ್ಸ್ ಅಂತ ಯಾವುದು ಅಂತ ಕಾಣ್ತದೆ ಅಥವಾ ಪದೇ ಪದೇ ಬಂದಿರ್ತದಲ್ಲ, ಅದನ್ನೆಲ್ಲ ನೀವು ಓದ್ಕೊಳ್ಬೇಕಾಗ್ತದೆ. ನೋಡಿ, ಒಂದು ಇದು ಓದಲೇಬೇಕಾಗಿರುವಂಥದ್ದು ಅವಿಸ್ತರ ಪಠ್ಯದಲ್ಲಿ ಆಡಳಿತ ಕನ್ನಡದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಇದು ನೀವು ಓದಲೇಬೇಕು. ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಅವರು ಅದರ ಬಗ್ಗೆ ಕೇಳಿಯೇ ಕೇಳ್ತಾರೆ. ಒಂದು ಈ ರೀತಿಯಾಗಿ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯನ್ನು ವಿವರಿಸಿ ಅಂತ, ಅಥವಾ ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ 10 ಮಾರ್ಕಿಗೆ. ಹಾಗೆಯೇ ಅರ್ಜಿ ಎಂದರೇನು, ಅರ್ಜಿಯ ನಮೂನೆಯನ್ನು ತಿಳಿಸಿ ಅಥವಾ ಅರ್ಜಿಯ ಮಾದರಿ, ಬೇರೆ ಬೇರೆ ಮಾದರಿಯ ಅರ್ಜಿಯನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಬಂದಿದೆ. ಅರ್ಜಿಯ ನಮೂನೆಗಳನ್ನು ತಿಳಿಸಿ ಅಂತ. ಒಂದು ಆಡಳಿತ ಭಾಷೆಯ ಕನ್ನಡ ಬೆಳೆದು ಬಂದ ದಾರಿ ಓದಲೇಬೇಕು. ಹಾಗೆ ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳು ಕೂಡ ನೀವು ಓದಲೇಬೇಕು. ನೆಕ್ಸ್ಟ್ ನೀವು ಓದಲೇಬೇಕಾಗಿರುವಂಥದ್ದು ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳು, ಅದರ ಮಾದರಿಗಳನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಆಮೇಲೆ ಇದರಲ್ಲೆಲ್ಲ ಕಂಪ್ಯೂಟರ್ನೆಲ್ಲ ಸ್ವಲ್ಪ ಸ್ವಲ್ಪವನ್ನು ನೋಡ್ಕೊಳ್ಬೋದು ನೀವು.
ನೋಡಿ, ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರವನ್ನು ಕೇಳಿದ್ದಾರೆ 10 ಮಾರ್ಕಿಗೆ. ಔಪಚಾರಿಕ ಪತ್ರ ಅಂತ ಕೇಳಿದರು ಒಂದೇ, ಸರಕಾರಿ ಪತ್ರ ಅಂತ ಕೇಳಿದರು ಒಂದೇ ಆಗಿರ್ತದೆ. ನಮಗೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗಿರ್ತದೆ. ಅವರು ಅದೇ ಪ್ರಶ್ನೆಯನ್ನು ಕೇಳಿರುವಂಥದ್ದು, ಆದರೆ ಸ್ವಲ್ಪ ಬದಲಾವಣೆ ಮಾಡಿ ಕೊಟ್ಟಿರ್ತಾರೆ. ಆವಾಗ ನಮಗೆ ಕನ್ಫ್ಯೂಸ್ ಆಗಿರುವಂಥದ್ದು ಯಾವುದಿದು, ಯಾವ ಪ್ರಶ್ನೆ ಕೊಟ್ಟಿದ್ದಾರೆ ಅಂತ. ಕೆಲವೊಂದರಲ್ಲಿ ಔಪಚಾರಿಕ ಪತ್ರವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ, ಕೆಲವೊಂದರಲ್ಲಿ ಸರ್ಕಾರಿ ಪತ್ರ ಅಂತ ಕೊಟ್ಟಿದ್ದಾರೆ. ಸೊ ಸರ್ಕಾರಿ ಪತ್ರ ಮತ್ತು ಔಪಚಾರಿಕ ಪತ್ರ ಅಂದರೆ ಎರಡೂ ಕೂಡ ಒಂದೇ ಆಗಿರ್ತದೆ. ಸರಕಾರಿ ಪತ್ರಗಳು ಅಥವಾ ಅಧಿಕೃತ ವಿಷಯಗಳು ಕಾನೂನಿನ ಚೌಕಟ್ಟಿನಲ್ಲಿರುವ ಅಂಶಗಳನ್ನು ನಿಯಮಕ್ಕನುಸಾರವಾಗಿ ರಚಿಸುವ ಪತ್ರವನ್ನು ಔಪಚಾರಿಕ ಪತ್ರಗಳು ಎನಿಸಿಕೊಳ್ಳುತ್ತದೆ. ಸರಕಾರದ ಉನ್ನತ ಅಧಿಕಾರಿಗಳು ಅಂದರೆ ಸಚಿವಾಲಯದ ಕಾರ್ಯದರ್ಶಿಗಳು, ಇಲಾಖಾ ಮುಖ್ಯಸ್ಥರು, ಕಚೇರಿ ಅಧಿಕಾರಿಗಳು ಮುಂತಾದವರು ತಮ್ಮ ಅಧಿಕಾರ ವತಿಯಿಂದ ತಮ್ಮ ಹುದ್ದೆ ಹೆಸರಿನಲ್ಲಿ ಬರೆಯುವ ಪತ್ರಗಳನ್ನು ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಅಂತ ಕರೀತಾರೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತದೆ ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಅಂತ. ಇದನ್ನು ನೀವು ಓದ್ಕೊಳ್ಬೇಕಾಗ್ತದೆ. ನೋಡಿ, ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳನ್ನು ಅವರು ಪಾಯಿಂಟ್ ಸಮೇತ ಕೊಟ್ಟಿದ್ದಾರೆ. ಇದನ್ನು ಪಾಯಿಂಟ್ಸನ್ನು ನೋಡ್ಕೊಳ್ಳಿ. ಅದಾದ ನಂತರ ನೀವು ನೋಡಬೇಕು, ಪತ್ರವನ್ನು ಬರೆಯುವಂಥ ಯಾವುದಾದ್ರೂ ಒಂದು ವಿಧವನ್ನು ನೋಡ್ಕೊಳ್ಳಿ. ಇಲ್ಲೊಂದು 5 ಮಾರ್ಕಿಗೆ ಬಂದಿದೆ ನೋಡಿ, ಸುತ್ತೋಲೆಯನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಆವಾಗ ಸಂಪೂರ್ಣ ಇದನ್ನೆಲ್ಲ ಓದ್ಕೊಂಡು ಅದರ ಲಕ್ಷಣವನ್ನು ಸ್ವಲ್ಪ ನೋಡ್ಕೊಳ್ಳಿ. ಸುತ್ತೋಲೆಯ ಬಗ್ಗೆ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಯಾವುದಾದ್ರೂ ಒಂದು ಪತ್ರವನ್ನು ಬರೀಲಿಕ್ಕೆ ನೀವು ತಿಳ್ಕೊಳ್ಳಿ ಯಾವ ರೀತಿ ಬರೆಯುವುದು ಅಂತ. ಅಂದರೆ ಇಲ್ಲಿ ಫಸ್ಟಿಗೆ ಅವರ ಅಡ್ರೆಸ್ ಎಲ್ಲ ಈ ರೀತಿಯಾಗಿ ಬರೀಬೇಕು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಚಿವಾಲಯ, ಮಹಡಿ ಕಟ್ಟಡ ಅಂತ ಈ ರೀತಿಯಾಗಿ ಬರೆಯುವಂಥದ್ದು. ನಂತರ ಸುತ್ತೋಲೆ ಅಂತ ಹಾಕುವಂಥದ್ದು. ಆಮೇಲೆ ವಿಷಯ ಅಂತ ಬರೀಲೇಬೇಕು, ಶಾಲಾ ವೇಳೆ ಬದಲಾವಣೆಯ ಬಗ್ಗೆ ಅಂತ. ನಂತರ ಯಾವುದೆಲ್ಲ ವಿಷಯ ಬರ್ತದಲ್ಲಿ, ಈ ಮೂಲಕ ನಾವು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರುವುದೇನೆಂದರೆ, ಶಾಲಾ ವೇಳೆ ಬದಲಾವಣೆ ಬಗ್ಗೆ ಸರ್ಕಾರವು ಈ ಹಿಂದೆ ಕೈಗೊಂಡ ನಿರ್ಧಾರವನ್ನು ಪರಿಷ್ಕರಿಸುವಂತೆ ಹಲವು ಮನವಿಗಳು ಬಂದಿರುತ್ತದೆ. ಈ ರೀತಿಯಾಗಿ ನಮಗೆ ಬದಲಾವಣೆ ಬೇಕು ಅಂತ ಬರೆಯುವಂಥದ್ದು. ಕೊನೆಯದಾಗಿ ಈ ರೀತಿ ಇದರ ಪ್ಯಾಟರ್ನ್ ಇದೇ ರೀತಿ ಇರಬೇಕು. ಇದೇ ರೀತಿ ಮಾದರಿ ಬರೆಯುವ ರೀತಿಯೆಲ್ಲ ನೀವು ಇದೇ ರೀತಿ ಬರೀತಾ ಹೋಗಬೇಕು. ಯಾವುದೇ ಹೆಸರು ಕೊಡ್ಬೋದು ನೀವು, ವಿಷಯ ಯಾವುದೇ ವಿಷಯವನ್ನು ಕೂಡ ನೀವು ಕೊಡ್ಬೋದು. ಇಲ್ಲಿ ಸುತ್ತೋಲೆ ಅಂತ ಬರೀಬೇಕು, ಮೇಲೆ ಕರ್ನಾಟಕ ಸರ್ಕಾರ ಅಂತ ಬರೀಬೇಕು, ಇಲ್ಲಿ ಅವರ ಅಡ್ರೆಸ್ ಬರೀಬೇಕು. ಹಾಗೆ ಇಲ್ಲಿ ಸಹಿ, ಕಾರ್ಯದರ್ಶಿ ಮತ್ತು ಪ್ರೌಢ ಶಿಕ್ಷಣ ಸಚಿವಾಲಯ ಸಹಿ ಕೂಡ ಇಲ್ಲಿ ಈ ಕಡೆ ಬಲದ ಸೈಡಲ್ಲಿ ಇರಬೇಕು. ಹಾಗೆ ಇಲ್ಲಿ ಮೇಲ್ಗಡೆಯಲ್ಲಿ ಅಡ್ರೆಸ್ ಇರುವಂಥದ್ದು. ಮೊದಲು ಹೆಡ್ಡಿಂಗನ್ನು ಕೊಡಬೇಕು, ನಂತರ ಒಂದು ಸುತ್ತೋಲೆ ಅಂತ ಕೊಡಬೇಕು. ಸುತ್ತೋಲೆ ಆಗಿದ್ದರೆ ಸುತ್ತೋಲೆ, ಅವರು ಯಾವ ಪತ್ರವನ್ನು ಬರೀಬೇಕು ಅಂತ ಕೇಳಿರ್ತಾರೆ ಆ ಪತ್ರದ ಬಗ್ಗೆ ಬರೀಬೇಕು. ಹಾಗೆಯೇ ವಿಷಯವನ್ನು ಕೂಡ ಬರೀಲೇಬೇಕು, ಇದು ಮುಖ್ಯ.
ವಿಷಯವನ್ನು ಕೂಡ ಬರೆದು ಆ ವಿಷಯವನ್ನು ಬರೆದ್ರೆ ಆಯಿತು. ಒಂದು ಪತ್ರ ಬರೀಲಿಕ್ಕೆ ಕೊಟ್ಟರೆ ನಮಗೆ ಗೊತ್ತಿರಬೇಕು ಯಾವ ರೀತಿ ಪತ್ರವನ್ನು ಬರೆಯುವುದು ಅಂತ. ಒಂದು ನೀವು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಯಾವುದಾದ್ರೂ ಒಂದು ಪತ್ರವನ್ನು ಬರೆದಿಟ್ಕೊಳ್ಳಿ ನಿಮಗೆ ಮಾದರಿಗಾಗಿ, ನಿಮಗೆ ಯಾವ ರೀತಿ ಬರೆಯುವುದು ಅಂತ. ಅದರೊಳಗಿರುವಂಥ ವಿಷಯ ನೀವು ಯಾವುದೇ ವಿಷಯ ಬರಿಕೊಳ್ಬೋದು. ಇಲ್ಲಿ ವಿಷಯ ಅಂತ ಹಾಕುವಂಥದ್ದು ಸಾಕ್ಷರತಾ ಆಂದೋಲನ ಯಶಸ್ಸಿನ ಬಗ್ಗೆ ಅಥವಾ ನಿಮ್ಮ ಕಚೇರಿಯ ಸಿಬ್ಬಂದಿಯ ಸಾರ್ವಜನಿಕ ನಡವಳಿಕೆಯ ಬಗ್ಗೆ, ಯಾವುದೇ ವಿಷಯ ಕೂಡ ಆಗಿರ್ಬೋದು. ಆದರೆ ಸಂಪೂರ್ಣವಾಗಿ ಇಲ್ಲಿ ಒಂದು ಅಡ್ರೆಸ್ ಇರಬೇಕು, ಆಮೇಲೆ ಮೇಲೆ ಕರ್ನಾಟಕ ಸರ್ಕಾರ ಅಂತ ಇರಬೇಕು, ಇಲ್ಲಿ ಒಂದು ಸಹಿ ಇರಬೇಕು, ಈ ಕಡೆಯಲ್ಲಿ ಒಂದು ಸಹಿ ಇರಬೇಕು. ಅದನ್ನೆಲ್ಲ ಒಂದು ಮಾದರಿಯನ್ನು ಬರ್ಕೊಳ್ಳಿ, ಯಾವುದಾದ್ರೂ ಮಾದರಿ. ಸುತ್ತೋಲೆ ಅಂತ ಹೇಳಿದ ಕೂಡಲೇ ಅದು ಎಲ್ಲರಿಗೂ ಕಳಿಸುವಂಥದ್ದಲ್ವಾ, ಅದು ಸಣ್ಣ ರೀತಿಯಲ್ಲಿರ್ತದೆ, ಅದಕ್ಕೆ ಹೆಚ್ಚು ಅಡ್ರೆಸ್ ಇಲ್ಲ. ಈ ಬಲದ ಕಡೆಯಲ್ಲಿ ಮಾತ್ರ ಒಂದು ಇಡುವಂಥದ್ದು. ಇನ್ನು ಬೇರೆ ಎಲ್ಲ ನೋಡಿದರೆ ಸ್ವಲ್ಪ ಜಾಸ್ತಿ ಇರ್ತದೆ, ಅದನ್ನು ಸ್ವಲ್ಪ ಬರ್ಕೊಳ್ಳಿ, ಪಾಯಿಂಟ್ಸನ್ನು ಮಾಡಿ ಇಟ್ಕೊಳ್ಳಿ ಯಾವ ರೀತಿ ಅಂತ. ಖಾಸಗಿ ಪತ್ರ ಮತ್ತು ಸರಕಾರಿ ಪತ್ರ, ಖಾಸಗಿ ಪತ್ರ ಬೇರೆ ಬೇರೆ ಆಗಿರ್ತದೆ. ಆಮೇಲೆ ಮತ್ತೊಂದು ಅರ್ಜಿ, ಅರ್ಜಿಯ ಮಾದರಿ, ಅರ್ಜಿಯ ನಮೂನೆಯನ್ನು ಅದನ್ನು ಓದಲೇಬೇಕಾಗಿರುವಂಥ ಒಂದು ಪ್ರಶ್ನೆ, ಬಂದೇ ಬರುವಂತಹ ಪ್ರಶ್ನೆ ಅಂದರೆ ಅರ್ಜಿಯ ನಮೂನೆಗಳು, ಅರ್ಜಿಯ ಮಾದರಿಗಳನ್ನು ವಿವರಿಸಿ, ಅರ್ಜಿ ಎಂದರೇನು ಅಂತ ನೋಡಿ ಇದರಲ್ಲಿ ಕಾಣ್ತದೆ ನೋಡಿ ಯಾವ ರೀತಿ ಅರ್ಜಿಗಳೆಲ್ಲ ಬರ್ತವೆ. ಒಂದು ಪತ್ರ ರೂಪದ ಅರ್ಜಿಗಳು, ರಜದ ರೂಪದ ಅರ್ಜಿಗಳು, ನಮೂನೆಯ ಅರ್ಜಿಗಳು, ಬೇರೆ ಬೇರೆ ಅರ್ಜಿಗಳಿದೆ. ಇದನ್ನೆಲ್ಲ ಪಾಯಿಂಟ್ಸ್ ಮಾಡಿ, ಇದು ಇದರೊಳಗಿರೋ ಬರುವಂಥ ಪಾಯಿಂಟ್ಸ್. ರಜದ ರೂಪದ ಅರ್ಜಿಗಳಲ್ಲಿ ಸಾಂದರ್ಭಿಕ ರಜೆ ಮತ್ತು ವೈದ್ಯಕೀಯ ರಜೆ. ಅದರಲ್ಲಿ ನೋಡಿ ವೇತನಕ್ಕೆ ಸಂಬಂಧಿಸಿದ ಅರ್ಜಿ, ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ, ವರ್ಗಾವಣೆ ಕೋರುವ ಅರ್ಜಿ, ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ. ಈ ರೀತಿಯಾಗಿ ಬೇರೆ ಬೇರೆ ಅರ್ಜಿಯನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಹಾಕಲಿಕ್ಕಾಗ್ತದೆ. ಅದನ್ನು ನೀವು ನೋಡ್ಕೊಳ್ಳಿ. ಇದರಲ್ಲೆಲ್ಲ ಇದೆಲ್ಲ ಅದರ ಪಾಯಿಂಟ್ಸ್ಗಳು, ಅದರೊಳಗೆ ಯಾವ ವಿಷಯ ಇದೆ ಅಂತ ಹೇಳಿ ನೀವು ಒಮ್ಮೆ ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಬರಿಬೇಕಾದ್ರೆ ನಿಮಗೆ ಅದರ ಸಂಪೂರ್ಣ ಮಾಹಿತಿ ಗೊತ್ತಿರಬೇಕು, ಅದು ಯಾವ ವಿಷಯಕ್ಕೆ ಅರ್ಜಿಯನ್ನು ಹಾಕುವಂಥದ್ದು ಅಂತ ಹೇಳಿ ವಿಷಯ ಗೊತ್ತಿರಬೇಕು. ಅದಕ್ಕೋಸ್ಕರ ನೀವು ಅದರ ವಿಷಯವನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಇದರಲ್ಲಿ ಇಷ್ಟು ಸಾಕು. ನಿಮಗೆ ಸಮಯ ಇದ್ದೆ ಅಂತಾದರೆ ಆ ಕಂಪ್ಯೂಟರ್ನ ಬಗ್ಗೆ ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಅಥವಾ ಕಂಪ್ಯೂಟರ್ ಬಹುಮಾಧ್ಯಮ ಅಂತ ಇರುವಂಥ ವಿಷಯವನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದಾದ ಮೇಲೆ ಇದರಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ ಇರುವಂಥದ್ದು. ಪ್ರಬಂಧ ಸಂಪೂರ್ಣ ಕಥೆಯ ರೀತಿಯಲ್ಲಿ ಇರ್ತದೆ. ಅದು ಕೆಲವೊಂದನ್ನು ಅಂತೂ ನೀವು ನೋಡಿಕೊಳ್ಳೇಬೇಕಾಗ್ತದೆ. ಯಾಕಂದರೆ ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಭಾಗವನ್ನು ಬಿಡುವುದಿಲ್ಲ. ಅಂದರೆ ನಾನು ಕೇವಲ ಮೊದಲನೇ ಪುಸ್ತಕವನ್ನು ಮಾತ್ರ, ಯಾಕಂದರೆ ಕನ್ನಡದಲ್ಲಿ ಅವರು ಎರಡು ಪುಸ್ತಕವನ್ನು ಕೊಟ್ಟಿರ್ತಾರೆ, ಒಂದು ಸವಿಸ್ತರ ಕನ್ನಡ ಮತ್ತು ಅವಿಸ್ತರ ಕನ್ನಡ. ಎರಡರಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ. ಯಾಕಂದರೆ ನಾನು ಒಂದೇ ಪುಸ್ತಕ ಓದ್ತೇನೆ, ಆ ಪುಸ್ತಕವನ್ನು ಓದೋದಿಲ್ಲ ಅಂತ ಮಾಡಿದರೆ ಆಗುವುದಿಲ್ಲ. ಯಾಕಂದರೆ ಅಲ್ಲಿ ಆಪ್ಷನ್ ಕೊಟ್ಟಿರ್ತಾರಲ್ವ, ನಾನು ಆ ಪುಸ್ತಕವನ್ನು ಓದೋದಿಲ್ಲ ಅಂತ ಮಾಡಿದರೆ ಆಗುವುದಿಲ್ಲ. ಯಾಕಂದರೆ ಕ್ವಶನ್ ಪೇಪರ್ ನೀವು ನೋಡಿರ್ಬೋದು, ನಾನು ನಿಮಗೆ ತೋರಿಸ್ತೇನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿಮಗೆ ಅದರ ಬಗ್ಗೆ ಗೊತ್ತಾಗ್ತದೆ. ನೋಡಿ, ಮೊದಲಿಗೆ ಅವರು ಕೊಡುವಂಥದ್ದು ಸಂದರ್ಭ ಸಹಿತ ವಿವರಿಸಲಿಕ್ಕೆ. ಅವರು ಪದ್ಯದಿಂದ ಕೊಟ್ಟಿರ್ಬೋದು ಅಥವಾ ಪಾಠದಿಂದಲೂ ಕೂಡ ಸಂದರ್ಭವನ್ನು ಕೊಟ್ಟಿರ್ಬೋದು. ಅದಾದ ನಂತರ ಅರ್ಥ ಬರೆಯುವುದು ಕೊಟ್ಟಿರ್ತಾರೆ. ಅದಾದ ನಂತರ ನೋಡಿ, ಇಲ್ಲಿ ಪಾಠದ ಬಗ್ಗೆ ಸಂದರ್ಭ, ಇಲ್ಲಿ ಪದ್ಯದ ಬಗ್ಗೆ ಕೊಟ್ಟಿರ್ತಾರೆ, ಕವಿತೆ. ನೋಡಿ, ಅವರಲ್ಲಿ ಹಾಕಿದ್ದಾರೆ ನೋಡಿ, ವಿಭಾಗ ಎ ಅಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳನ್ನು ಕೊಡುವಂಥದ್ದು. 20 ಮಾರ್ಕ್ ಪ್ರಶ್ನೆ ನಾಟಕದಿಂದ, ಅಂದರೆ ಹೊಸಗನ್ನ ನೋಡಿ 20 ಮಾರ್ಕು ಇದರಿಂದ ಬರುವಂಥದ್ದು, ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ಬರುವಂಥದ್ದು. ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಹಾಗೇ ಕೊಟ್ಟಿದ್ದಾರೆ ನೋಡಿ, ಹೊಸಗನ್ನಡದ ಕವಿತೆಗಳು ಮತ್ತು ಏಕಾಂತ ನಾಟಕದಿಂದ 20 ಅಂಕಗಳು. ಇಷ್ಟ ಆಯಿತಾ? ಅದಾದ ಮೇಲೆ ವಿಭಾಗ ಬಿ ಕೂಡ ಅವರೇನು ಮಾಡಿದ್ದಾರೆ, ಈಗ ಸಂದರ್ಭ, ಮೊದಲನೇದು ಸಂದರ್ಭ ಮಾತ್ರ ಕೊಟ್ಟಿರುವಂಥದ್ದು. ಇನ್ನು ಹೊಸಗನ್ನಡ ಕವಿತೆ ಮತ್ತು ಏಕಾಂತ ನಾಟಕಗಳಿಂದ 30 ಅಂಕಗಳು ಇದೆ ನೋಡಿ. ಇದು ಪ್ರಶ್ನೋತ್ತರ, ಪ್ರಶ್ನೆಗಳನ್ನು ಕೊಡುವಂಥದ್ದು, ಪ್ರಶ್ನೆಗಳು ಕೊಡುವಂಥದ್ದು, ಕವಿತೆ ಮತ್ತು ನಾಟಕದಿಂದ ಪ್ರಶ್ನೆಯನ್ನು ಕೊಡುವಂಥದ್ದು. ನಂತರ ಸಿ ವಿಭಾಗದಲ್ಲಿ ಅವರು ಏನು ಮಾಡಿದ್ದಾರೆ, ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ಮಾಡಿದ್ದಾರೆ ನೋಡಿ. ಅದರಿಂದ ಈ ಪುಸ್ತಕವನ್ನು ಕೂಡ ನೀವು ಓದಲೇಬೇಕಾಗ್ತದೆ. ಅವರೇನು ಮಾಡ್ತಾರೆ, ಪ್ರಶ್ನೆಗಳನ್ನು ಸಿ ವಿಭಾಗದಿಂದ ಪುನಃ ಅವರು 30 ಮಾರ್ಕಿಗೆ ಸಿ ವಿಭಾಗದಿಂದ ಕೂಡ ಹಂಚಿದ್ದಾರೆ ನೋಡಿ. ಇದರಿಂದ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಪ್ರಬಂಧ ಆಗಿರ್ಬೋದು, ಆಡಳಿತ ಆಗಿರ್ಬೋದು. ಆಡಳಿತ ಕನ್ನಡದಿಂದ 2-3 ನಾನು ಕಲ್ತು ಇಟ್ಕೊಳ್ಳಿ. ಆಡಳಿತ ಕನ್ನಡ ನೋಡಿ, ಇಲ್ಲಿ ಬಂದು ನೋಡಿ, ಆಡಳಿತ ಕನ್ನಡ ಬೆಳೆದು ಬಂದ ರೀತಿ, ಅರೆ ಸರ್ಕಾರಿ ಪತ್ರ ಎಂದರೇನು, ಬರೆಯುವ ಸಂದರ್ಭಗಳು ಯಾವುದು, ಮಾದರಿ ಪತ್ರದೊಂದಿಗೆ ಬರೆಯಿರಿ. ಈ ಮಾದರಿ ಪತ್ರ ಅಂದರೆ ನೀವು ಒಂದು ಪತ್ರವನ್ನು ಬರೆದು ತೋರಿಸಬೇಕು ಅವರಿಗೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಆ ಮಾದರಿ ಒಂದು ಪತ್ರವನ್ನು ಬರ್ಕೊಳ್ಳಿ. ಯಾವ ರೀತಿ ಮೊದಲು ಬಲದ ಸೈಡಲ್ಲಿ ಬರೆಯುವಂಥದ್ದು, ನಂತರ ವಿಷಯ ಬರೆಯುವಂಥದ್ದು, ನಂತರ ಕೆಳಗೆ ಸಹಿ ಇರಬೇಕು. ಅದೊಂದು ಮಾದರಿ ಪತ್ರ ಬರೆದು ತೋರಿಸಬೇಕು. ಅದರೊಳಗಿರುವ ವಿಷಯ ಇರ್ಬೋದು, ನೀವು ಯಾವುದೇ ರೀತಿ ಬರಿಬೋದು, ಆದರೆ ಅದೇ ಒಂದು ರೀತಿಯಲ್ಲಿರಬೇಕು. ಅದೇ ರೀತಿ ಬಲದ ಸೈಡಲ್ಲಿ ಅಡ್ರೆಸ್ ಇರಬೇಕು, ಕೆಳಗೆ ಸಹಿ ಇರಬೇಕು, ವಿಷಯ ಅಂತ ಇರಬೇಕು, ಮೇಲೆ ಕರ್ನಾಟಕ ಸರ್ಕಾರ ಅಂತ ಇರಬೇಕು. ಅದೆಲ್ಲ ಹಾಗೇ ಇರಬೇಕು. ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ನೀವು ಮಾದರಿಯನ್ನು ಬರೆದನ್ನು ಬೇಕು. ಅದನ್ನೊಂದು ಕಲಿತ್ರೆ ನಿಮಗೆ ಅಲ್ಲಿ ಬರ್ಕೊಂಡು ಹೋಗ್ಬೋದು. ಅದರಿಂದ ನಾನು ಹೇಳೋದು, ಎರಡು ಪುಸ್ತಕವನ್ನು ಕೂಡ ನೀವು ಓದಬೇಕಾಗ್ತದೆ. ನೋಡಿ, ಟಿಪ್ಪಣಿಯನ್ನು ಅಂತ ಕೊಟ್ಟಿದ್ದಾರೆ.
ನಮ್ಮ ಮನೆಯ ದೀಪ ಸುನಂದ ಬೆಳಗಾವ್ಕರ್ ಅವರ ಬಗ್ಗೆ, ಅಥವಾ ಲೇಖನ ಚಿಹ್ನೆಗಳು ಮತ್ತು ಕನ್ನಡ ಮಾಹಿತಿ ಕನ್ನಡ ಮತ್ತು ಸಾಹಿತ್ಯ ತಂತ್ರವನ್ನು ಕೂಡ ಅವರು ಕೇಳಿದ್ದಾರೆ. ಅದರಿಂದ ಇದು ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ 30 ಮಾರ್ಕಿಗೆ ಕೊಡುವಂಥದ್ದು. ಹಾಗೆಯೇ ಹೊಸಗನ್ನಡದ ಕವಿತೆ ಮತ್ತು ಏಕಾಂತ ನಾಟಕದಿಂದ ಕೂಡ ಅವರು 30 ಮಾರ್ಕಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ನೀವು ಈ ಎರಡು ಪುಸ್ತಕದಿಂದಲೂ ಕೂಡ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳೇಬೇಕು. ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಓದ್ಕೊಳ್ಳಿ, ಒಮ್ಮೆ ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ. ಆವಾಗ ಎಲ್ಲವನ್ನು ಒಮ್ಮೆ ನೋಡ್ಕೊಂಡು ಹೋಗಿ. ಮೈಸೂರು ರುಮಾಲ್ನಲ್ಲಿ ವಿಷಯ ಏನಿದೆ ಅಂತ ನೋಡ್ಕೊಳ್ಳಿ. ಹಾಗೆಯೇ ದಿವಾನಖಾನೆಯ ಅಂದ ಚಂದ ಅದರೊಳಗಿರೋ ವಿಷಯ ಏನು ಅಂತ ನೋಡ್ಕೊಳ್ಳಿ. ನಮ್ಮ ಮನೆಯ ದೀಪದಲ್ಲಿ ಏನಿದೆ ಅಂತ ನೋಡ್ಕೊಳ್ಳಿ. ರುಚಿ ಯಾವುದರ ವಿಷಯದ ಹೊಂದಿದೆ ಅಂತ ನೋಡ್ಕೊಳ್ಳಿ. ಅಷ್ಟು ನೋಡಿಕೊಂಡ್ರೆ ನಿಮಗೆ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಆಗ್ತದೆ. ಇಲ್ಲದೆ ಒಂದೇ ಪುಸ್ತಕವನ್ನು ಓದ್ತೇನೆ ಅಂತ ಹೇಳಿದರೆ ನೀವೇನಾಗ್ತದೆ ನೋಡಿ, ಇಲ್ಲಿ ನಾನು ಹೊಸಗನ್ನಡ ಕವಿತೆ ಮತ್ತು ನಾಟಕಗಳನ್ನು ಮಾತ್ರ ಓದ್ಕೊಳ್ತೇನೆ ಅಂತ ಹೇಳಿದರೆ ನಿಮಗೆ ಇಲ್ಲಿ ಮಾತ್ರ ಉತ್ತರಿಸಲಿಕ್ಕೆ ಆಗ್ತದೆ. ಇದಕ್ಕೆ ಯಾವುದೇ ರೀತಿಯ ಉತ್ತರಿಸಲಿಕ್ಕೆ ನಿಮಗೆ ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಇದು ಸಂಪೂರ್ಣವಾಗಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಕೊಟ್ಟಿರ್ತಾರೆ. ಆವಾಗ ನಿಮಗೆ ಯಾವುದಕ್ಕೂ ಕೂಡ ಉತ್ತರಿಸಲಿಕ್ಕೆ ಆಗುವುದಿಲ್ಲ. 30 ಅಂಕಗಳು ನಿಮಗೆ ಲಾಸ್ ಆಗ್ತದೆ. ಅದಕ್ಕೋಸ್ಕರ ಎಲ್ಲವನ್ನು ಹಂಚಿಕೊಂಡು ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ಆವಾಗ ಎಲ್ಲವನ್ನು ಕೂಡ ನೀವು ಕವರ್ ಮಾಡಿಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.